ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಬಂದಿರೋದು ಮಾನ್ಸೂನ್ ರೈಡ್ಗೆ ಯಾವ ಥರ ರೆಡಿಯಾಗಿ ಹೋಗಬೇಕು ಅಂತ. ಸೊ ಇನ್ನೇನೋ ಮೇ ಅಥವಾ ಜೂನ್ ಇಷ್ಟರಲ್ಲೇ ಮಳೆ, ಒಳ್ಳೆ ಮುಂಗಾರು ಮಳೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಂತೂ ಹೆಚ್ಚಾಗಿ ಬರುವಂಥ ಜನ ನಮ್ಮ ಬೈಕ್ ರೈಡರ್ಸೇ. ಸೊ bike riding ಮಾಡಬೇಕು ಅಂದರೆ ಏನೆಲ್ಲ ಸೇಫ್ಟಿ ಬೇಕು ಅಂದರೆ ನಮಗೆ ಫಸ್ಟ್ ಬೇಕಾಗಿರೋದು, ಸೊ ಫಸ್ಟ್ ಟೈಮು ಯಾರ್ಯಾರು ರೈಡ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಹೇಳ್ತಾ ಇರೋದು, bike riding ಜಾಕೆಟ್ ಇರಬೇಕು. ಫಸ್ಟ್ ಟೈಮ್ ಯಾರ್ಯಾರು ರೈಡ್ ಮಾಡೋಕ್ಕೆ ಬರ್ತಾಯಿದ್ದೀರಾ ಅವರೆಲ್ಲ ಕೂಡ bike riding ಜಾಕೆಟ್ನ ನೀವು ಉಪಯೋಗಿಸ್ಬೇಕು. ನಂತರ ಹೆಲ್ಮೆಟ್ ಮಿಸ್ ಮಾಡಬಾರ್ದು. ಹಾಗೆಯೇ ನಮ್ಮ ಬೈಕ್ ಹೇಗಿರಬೇಕು ಅಂದರೆ, ನೀವು ಯಾವ ಬೈಕಾದರೂ ತಗೊಬನ್ನಿ, ಅದೇ ಇದೇ ಬೈಕು ಅಂತ ಏನು ಹೇಳಲ್ಲ. ಚೈನ್ ಪ್ಯಾಕೆಟ್ ಮತ್ತು ಟೈರ್ಗಳು ತುಂಬ ಚೆನ್ನಾಗಿರಬೇಕು. ಯಾಕೆಂದರೆ ನಮ್ಮನ್ನು ಕೊನೆ ತನಕ ಸೇಫ್ಟಿಯಾಗಿ ನೋಡ್ಕೊಳ್ಳೋದೇ ಅದು. ಮತ್ತು ಬ್ರೇಕ್ ಆಗಲಿ, ಎನಿ ಒನ್ ಒಂದು ಪೆಟ್ರೋಲಿಂದ ಹಿಡಿದು ಎನಿ ಒನ್ ಗಾಡಿ ಚೆಕ್ ಇರಬೇಕು. ಯಾಕೆಂದರೆ ಕೆಲವು ಕಡೆ ನಾವು ರೈಡ್ ಹೋದಾಗ ನೋಡ್ತಾ ಇರ್ತೀವಿ, ಎಷ್ಟೋ ಜನದ್ದು ಚೈನ್ ಪ್ಯಾಕೆಟ್ ಕಟ್ಟಾಗ್ಬಿಡುತ್ತೆ, ಇನ್ನೆಷ್ಟೋ ಜನದ್ದು ಟೈರ್ ಬ್ಲಾಸ್ಟ್ ಆಗುತ್ತೆ, ಇನ್ನೆಷ್ಟೋ ಜನಕ್ಕೆ ಪೆಟ್ರೋಲೇ ತೀರೋಗಿರುತ್ತೆ. ಆ ಸಮಯದಲ್ಲಿ ಏನು ಮಾಡ್ತಾರೆ, ಸೊ ಹಿಂದೆ ಟಾಪ್ ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ಪೆಟ್ರೋಲ್ನ ನಾವು ತಂದಿರಬೇಕು. ಅಂದರೆ ಎಕ್ಸ್ಟ್ರಾ ಒಂದೆರಡು ಬಾಟ್ಲಲ್ಲಿ ತಂದು ಇಟ್ಕೊಂಡಿರ್ಬೇಕು. ಯಾಕೆಂದರೆ ಒಂದು ಫಾರೆಸ್ಟ್ ಕಡೆ ಹೋದಾಗ ಹಿಂಗೆ ಇರುತ್ತೆ ಅಂತ ಏನು ಹೇಳೋಕ್ಕೆ ಬರಲ್ಲ. ಸೊ ಒಬ್ಬೊಬ್ರಿಗೆ ಮೀಟ್ರ್ ಪ್ರಾಬ್ಲಮ್ ಆಗಿ ಪೆಟ್ರೋಲ್ ತೋರಿಸ್ತಾ ಹೋಗ್ಬೋದು, ಇನ್ನೊಬ್ಬರಿಗೆ ಜಾಸ್ತಿ ಇದೆ ಅಂತಲೂ ಕೂಡ ತೋರಿಸ್ಬೋದು. ಸೊ ನನ್ನ ಸೇಫ್ಟಿಗೆ ನಾವು ಇದನ್ನು ಇಟ್ಕೋಬೇಕು. ಅದಾದ ನಂತರ ಇನ್ನು ಟಾಪ್ ಬಾಕ್ಸಲ್ಲಿ ಏನೇನು ಇಡಬೇಕು ಅಂದ್ರೆ, ನಮಗೆ ಒಂದೊಂದು ಸಲ ಅನಿಸುತ್ತೆ, ನೆಕ್ಸ್ಟ್ ಊಟ ಮಾಡಿದ್ರಾಯ್ತು, ಅಲ್ಲೋಗಿ ಊಟ ಮಾಡಿದ್ರಾಯ್ತು ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಅದು ಆ ಥರ ಅಲ್ಲ. ಟಾಪ್ ಬಾಕ್ಸಲ್ಲಿ ನಾವೇನಾದರೂ ಸ್ವಲ್ಪ ತಿಂಡಿನೋ ಅಥವಾ ಏನಾದರೂ ಸ್ನ್ಯಾಕ್ಸ್ನ ಇಟ್ಕೊಂಡಿರ್ಬೇಕು. ಯಾಕೆಂದರೆ ಕೆಲವು ಕಡೆ ನಾವು ರೈಡ್ ಹೋಗ್ತೀವಲ್ಲ, ಅಲ್ಲಿ ಎಷ್ಟೋ ಸಲ ಊಟ ಇಲ್ಲದೆ ಬರೀ ಪಾನಿಪುರಿ, ಗೋಬಿ, ಕೇಕ್ ಮತ್ತು ಎಗ್ ಪಪ್ಸ್ ಈ ಥರದ್ರಲ್ಲೇ ಜೀವನ ಕಳೆದು ಬಿಟ್ಟಿದ್ದೀವಿ. ಅದಾಗೋದು ಬೇಡ. ಸೊ ನೀವು ಟಾಪ್ ಬಾಕ್ಸ್ ಏನಾದರೂ ಇನ್ಕ್ಲೂಡ್ ಬೈಕಲ್ಲಿದ್ದರೆ ಏನಾದರೂ ತಿಂಡಿ ಅಥವಾ ಯಾವ್ದಾದ್ರು ಹೋಟೆಲ್ ಹತ್ರ ನಿಲ್ಲಿಸಿದ್ರೆ ತೆಗೆದು ಫಸ್ಟೇ ಹಾಕೋಬಿಡಿ. ವಾಟ್ರ್ ಬಾಟ್ಲಂತೂ ಮಿಸ್ ಇಲ್ದೆ ಇರಲೇಬೇಕು. ತುಂಬ ಸುಸ್ತಾಗುತ್ತೆ, ನಾವು ಅಂದ್ಕೊಳ್ತೀವಿ ಏನೂ ಆಗಲ್ಲ ಅಂತ. ಸೊ ಹೋಗ್ತಾ ಹೋಗ್ತಾ ಸುಸ್ತಾಗ್ತಾ ಇರುತ್ತೆ. ಹಾಗೆಯೇ ಮತ್ತು ಇನ್ನೂ ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಇನ್ನೊಂದು ಏನಕ್ಕೆ ಇಷ್ಟಪಡ್ತೀನಿ ನಾನಂದರೆ, bike riding ಹೇಗಿರಬೇಕು ಅಂದರೆ ಪ್ರತಿಯೊಂದು ಡೀಟೇಲ್ಸ್ ಕೂಡ ಇರಬೇಕು ನಮ್ಮ ಹತ್ರ. ಸೊ ನಾನು ಏನು bike riding ಹೇಗಿರಬೇಕು ಅಂದರೆ ಪ್ರತಿಯೊಂದು ಡೀಟೇಲ್ಸ್ ಕೂಡ ಇರಬೇಕು. ಸೊ ನನ್ನ ಹತ್ರ ಇದೆ, ಏನಿದೆ, ಡಿ ಎಲ್ ಇದೆ, ಎಲ್ ಎಲ್ ಆರ್ ಇದೆ, ಹಾಗೆ ಗಾಡಿದು ಸೈಲೆನ್ಸರ್ ಪೈಪ್ನ ಚೆಕ್ ಮಾಡಿಸಿರೋ ಅಂಥ ಒಂದು ಎಮಿಷನ್ ಟೆಸ್ಟ್ದು ಕೂಡ ನನ್ನ ಹತ್ರ ಡಾಕ್ಯುಮೆಂಟ್ ಇರುತ್ತೆ, ಎಲ್ ಐ ಸಿದಿರುತ್ತೆ.
ಇನ್ಸೂರೆನ್ಸ್ ಪ್ರತಿಯೊಂದನ್ನು ಕೂಡ ನಾನು ಇಟ್ಕೊಂಡಿರ್ತೀನಿ. ಏನಕ್ಕೆಂದರೆ ಆರ್ ಟಿ ಒದವರು ಕೇಳಿದಾಗ ನಾವು ಖಂಡಿತ ಅದನ್ನು ತೋರಿಸ್ಲೇಬೇಕು. ಒಂದಲ್ಲ ಅಂದರೆ ಏನಾದರೂ ಒಂದು ಕೇಳೇ ಕೇಳ್ತಾರೆ. ಅಟ್ಲೀಸ್ಟ್ ನಮ್ಮನ್ನು ಒಂದೊಂದು ಸಲ ಕೇಳಿದಲ್ಲಿ, ಯಾಕೆಂದರೆ ಈ ಬೈಕ್ ರೈಡರ್ಸ್ಗಳ ಹತ್ರ ಪಕ್ಕ ಡಾಕ್ಯುಮೆಂಟ್ ಇರುತ್ತೆ ಅಂತ ಅವ್ರಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ನಮ್ಮನ್ನು ಕೇಳಲ್ಲ. ಎಲ್ಲೋ ಒಬ್ಬೊಬ್ಬರು ಸಿಕ್ಕಿದಾಗ ಅದನ್ನು ತೋರಿಸಿ, ಇದನ್ನು ತೋರಿಸಿ, ಆ ಡಾಕ್ಯುಮೆಂಟ್ ತೋರಿಸಿ ಅಂತಾರೆ. ಸೊ ಆಗ ನಾವು ಅದನ್ನು ತೋರಿಸ್ಲೇಬೇಕಾಗುತ್ತೆ. ಸೊ ನಾನು ಹೇಳೋದಷ್ಟೇ, ಯಾರಿಗೆ ಯಾಕೆ ನಾವು ಇದು ಮಾಡಬೇಕು, ನಮ್ಮ ಸೇಫ್ಟಿಲಿ ನಾವು ಇರಬೇಕು, ನಮ್ಗೇನೇನು ಬೇಕೋ ಅದನ್ನು ತಕ್ ಸೊ ಇನ್ನೇನೋ ಮಳೆ ಸ್ಟಾರ್ಟ್ ಆಗ್ತೈತೆ, ಹಾಗಾಗಿ ನಾವು ಕೂಡ ಎಲ್ಲ ರೆಡಿ ಆಗಬೇಕು. ಆದಷ್ಟು ಬೇಗ ಲೈಫ್ನ ಎಂಜಾಯ್ ಮಾಡ್ಬೇಕಂತ ಹೇಳ್ತಾ ಇಲ್ಲಿಗೆ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.